Akashvani Karnataka brain health initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka brain health initiative Kabhi.
ಶ್ರೋತೃಗಳೇ ನಮಸ್ಕಾರ. ಇದು ಸೆಪ್ಟೆಂಬರ್ ತಿಂಗಳು ಡಿಮೆನ್ಷಿಯಾ ಜಾಗೃತಿ ಮಾಸಾಚರಣೆ. ಸೆಪ್ಟೆಂಬರ್ ಇಪ್ಪತ್ತೊಂದು ವಿಶ್ವ ಡಿಮೆನ್ಷಿಯಾ ದಿನವನ್ನಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಘೋಷಿಸಿದೆ. ಇಂದಿನ ಕಭಿ ಸರಣಿಯಲ್ಲಿ ಡಿಮೆನ್ಷಿಯಾಗೆ ಕಾರಣ ಏನು, ಈ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಜೊತೆ ಮಾಹಿತಿ ನೀಡೋದಕ್ಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್ ರಜನಿ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜೊತೆಗೆ ಪಲ್ಲವಿ ನಾಗರಾಜ್ ಶಾಸ್ತ್ರಿ, ನರರೋಗ ಶಾಸ್ತ್ರಜ್ಞರು, ನಿಮ್ಹಾನ್ಸ್ ಬೆಂಗಳೂರು. ಪಲ್ಲವಿಯವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್ ರಜನಿಯವರೇ, ಈ ಬಾರಿಯ ವಿಶ್ವ ಡಿಮೆನ್ಷಿಯಾ ದಿನದ ಘೋಷವಾಕ್ಯ ಡಿಮೆನ್ಷಿಯಾ ಕಾರ್ಯನಿರ್ವಹಿಸುವ ಸಮಯ, ಆಲ್ಝೈಮರ್ಸ್ ಕಾರ್ಯನಿರ್ವಹಿಸುವ ಸಮಯ ಅಂತ ಇದೆ. ಈ ಡಿಮೆನ್ಷಿಯಾ ಅಂದ್ರೆ ಬೇರೆ, ಅಲ್ಝೈಮರ್ ಅಂದ್ರೆ ಬೇರೆನಾ? ಎರಡೂ ಮರುವಿನ ಕಾಯಿಲೆ ಅಲ್ವೇ?
ನೀವು ಘೋಷವಾಕ್ಯ ಹೇಳ್ತಾ ಇದ್ರಿ, time to act on dementia, time to act on Alzheimer's ಅಂತ. ಅಂದ್ರೆ ಡಿಮೆನ್ಷಿಯಾ ಬಗ್ಗೆ ಕಾರ್ಯನಿರ್ವಹಿಸೋ ಸಮಯ ಬಂದಿದೆ, ಮತ್ತೆ ಅಲ್ಝೀಮರ್ಸ್ ಕಾಯಿಲೆಯ ಬಗ್ಗೆ ಕಾರ್ಯನಿರ್ವಹಿಸೋ ಸಮಯ ಬಂದಿದೆ. ಸೊ ನೀವು ಕೇಳ್ತಿದ್ರಿ ಡಿಮೆನ್ಷಿಯಾ ಬೇರೆನಾ ಅಲ್ಝೀಮರ್ಸ್ ಬೇರೆನಾ?
ಹಾ,
ಡಿಮೆನ್ಷಿಯಾ ಬಂದು ದೊಡ್ಡ ಒಂದು ಅಂಬ್ರಲ್ಲ ಅಂತ ಹೇಳ್ಬೋದು, ಮರವಿನ ಕಾಯಿಲೆಗಳ ಒಳಗಡೆ ಬರುತ್ತೆ. ಅಲ್ಝೈಮರ್ಸ್ ಬಂದು ಬಹಳಷ್ಟು ಸಾಮಾನ್ಯವಾದ ಕಾಮನ್ ಮರವಿನ ಕಾಯಿಲೆನಲ್ಲಿ ಬರುತ್ತೆ. ಸೊ ಅಲ್ಝೀಮರ್ಸ್ ಬಂದು ಒಂದು ತರಹದ ಡಿಮೆನ್ಷಿಯಾ ಕಾಯಿಲೆ, ಅದು ಅದು ಬಹಳ ಕಾಮನ್ ಆಗಿ ಬರುತ್ತೆ.
ಅಂದ್ರೆ ಈ ಮರವಿನ ಕಾಯಿಲೆಯಲ್ಲೇ ಬೇರೆ ಬೇರೆ ತರ ಇದೆ ಅಂತೀರಾ ಹಾಗಿದ್ರೆ?
ಹೌದು, ಬಹಳಷ್ಟು ತರಹದ ಮರವಿನ ಕಾಯಿಲೆಗಳಿದೆ.
ಹಾ ಹಾ
ಉದಾಹರಣೆಗೆ ಒಂದು ನೀವು ಇವಾಗ ಆಗ್ಲೇ ಹೇಳಿದಿರ, ಅಲ್ಝೀಮರ್ಸ್ ಡಿಮೆನ್ಷಿಯಾ ಅಂತ ಬರುತ್ತೆ, ವ್ಯಾಸ್ಕ್ಯುಲರ್ ಡಿಮೆನ್ಷಿಯಾ ಅಂತ ಹೇಳ್ತೀವಿ. ತುಂಬಾ ದೀರ್ಘಕಾಲದಲ್ಲಿ ಅವ್ರಿಗೆ ಬಿ ಪಿ ಕಾಯಿಲೆ ಬಂದಿರುತ್ತೆ, ಅದರಿಂದ ಬರುವಂತಹ ಡಿಮೆನ್ಷಿಯಾ. ಸೊ ಮತ್ತೆ ಲೆವಿ ಬಾಡಿ ಡಿಮೆನ್ಷಿಯಾ ಅಂತ ಹೇಳ್ತೀವಿ, ಮತ್ತೆ ಫ್ರಾಂಟೋ ಟೆಂಪರಲ್ ಡಿಮೆನ್ಷಿಯಾ ಅಂತ ಹೇಳ್ತೀವಿ. ಅದು ಸ್ವಲ್ಪ ಐವತ್ತರಿಂದ ಅರವತ್ತೈದು ವರ್ಷದಲ್ಲೇ ಶುರು ಆಗಬಹುದು. ಇನ್ನೆಲ್ಲ ಮಿಕ್ಸ್ಡ್ ಇತರೆ ತರಹದ ಡಿಮೆನ್ಷಿಯಾ ಕಾಯಿಲೆಗಳು ಬರುತ್ತೆ.
ಇದನ್ನ ವಿವರವಾಗಿ ಮಾತಾಡೋದಕ್ಕೆ ಮೊದಲು ಪಲ್ಲವಿಯವರೇ, ಈ ಡಿಮೆನ್ಷಿಯಾ ಕಾಯಿಲೆ ಬಂದಂತಹ ವ್ಯಕ್ತಿ ಏನಾದ್ರೂ ಲಕ್ಷಣಗಳನ್ನ ತೋರಿಸ್ತಾನ ಆರಂಭದಲ್ಲಿ?
ಹ್ಮ್
ಖಂಡಿತ. ಡಿಮೆನ್ಷಿಯಾದಲ್ಲಿ ಸಾಮಾನ್ಯವಾಗಿ ನೆನಪಿನಲ್ಲಿ ವ್ಯತ್ಯಾಸ ಕಾಣುತ್ತದೆ. ಅದಾದ್ಮೇಲೆ ಒಂದೊಂದ್ಸತಿ ಒಬ್ಬಂಟಿಯಾಗಿರ್ತಾರೆ, ಜಾಗ ಮತ್ತು ಸಮಯದ ದಿಗ್ಭ್ರಮೆ ಆಗುತ್ತೆ, ಭಾವನೆ ಮತ್ತು ನಡವಳಿಕೆಯಲ್ಲಿ ಕಷ್ಟ ಆಗುತ್ತೆ, ದಿನನಿತ್ಯದ ಕೆಲಸದಲ್ಲಿ ಕಷ್ಟ ಆಗಿ ನಿರ್ಧಾರ ಮಾಡುವುದಲ್ಲೇ ಕಷ್ಟ ಆಗ್ಬಿಡುತ್ತೆ.
ಹ್ಮ್
ಇದು ಕಾಮನ್ ಆಗಿ ನಾವು ನೋಡುವಂತ ರೋಗ ಲಕ್ಷಣಗಳು.
ಈ ಲಕ್ಷಣಗಳು ಇರುವಂತಹ ಎಲ್ಲ ವ್ಯಕ್ತಿಗಳಿಗೂ ಡಿಮೆನ್ಷಿಯಾ ಬರಬಹುದು ಅಂತ ನಾವು ಅನುಮಾನ ಪಡಬಹುದಾ ಹಾಗಿದ್ರೆ?
ಖಂಡಿತ. ಮ್ಯಾಮ್ ಹೇಳ್ದಂಗೆ ಬೇರೆ ಬೇರೆ ತರ ಡಿಮೆನ್ಷಿಯಾ ಇದೆ. ಅದರ ಜೊತೆಗೆ ನಾವು ಮೈಲ್ಡ್ ಕಾಗ್ನಿಟಿವ್ ಇಂಪೇರ್ಮೆಂಟ್ ಅಂತ ಕರಿತೀವಿ. ಇದು ಡಿಮೆನ್ಷಿಯಾ ಶುರು ಆಗೋ ಮುಂಚೆನೆ ಅದು ಬರುವಂತ ಕಾಯಿಲೆ. ಅದು ಎಲ್ಲರಿಗೂ ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಂಡ್ರೆ ಇದನ್ನ ಮ್ಯಾನೇಜ್ ಮಾಡ್ಕೋಬಹುದು.
ಡಾಕ್ಟರ್ ರಜನಿಯವರೇ, ಸಾಮಾನ್ಯವಾಗಿ ಅರವತ್ತು ವರ್ಷಕ್ಕೆ ಅರಳು ಮರಳು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಆದ್ರೆ ಈ ಅರವತ್ತು ವರ್ಷ ಆಸುಪಾಸಿನಲ್ಲಿರೋರು ಏ ನಿನ್ಗೇನೋ ಮರ್ತೋಗ ಕಾಯಿಲೆ ಬರ್ತಾ ಇದೆ ಅಂತ ಅನ್ಸುತ್ತೆ ಅಂದ್ರೆ ಅದನ್ನ ಒಪ್ಕೊಳ್ಳೋದಕ್ಕೆ ಅವ್ರು ರೆಡಿಯಾಗಿರೋದಿಲ್ಲ.
ಹ್ಮ್ ಹೌದು
ಮನೋವೈದ್ಯರು ತಾವು ತಾವು ಹೇಳಬೇಕು, ಮನಸ್ಸು ಒಪ್ಕೊಳ್ಳೋದಿಲ್ಲ, ಆದ್ರೆ ಮೆದುಳಿನಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ.
ಹೌದು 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 ಹೌದು.
ಹಾಗಾದ್ರೆ ಮೆದುಳಿನಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ?
ಸೊ ಮೆದುಳು ಗೊತ್ತಿರ್ಬೋದು ನಿಮ್ಗೆ, ಕೋಟ್ಯಾಂತರ ನರಕೋಶಗಳಿರುತ್ತೆ. ಇದು ನ್ಯೂರೋ ಡಿಜೆನರೇಟಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಇದ್ರಲ್ಲಿ ಏನಾಗುತ್ತೆ, ಒಂದು ಅಮೈಲಾಯ್ಡ್ ಪ್ರೋಟೀನ್ ಅನ್ನೋ ಒಂದು ಅಂಶ ಮೆದುಳೊಳಗೆ ಸೇರ್ಕೊಂಡ್ಬಿಟ್ಟು ಆ ನರಕೋಶಗಳೇ ನಂಬರ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಂಬರ್ಸ್ ಕಡಿಮೆ ಆದ್ರೆ ಏನಾಗುತ್ತೆ, ಬ್ರೈನೇ ಶ್ರಿಂಕ್ ಆಗುತ್ತೆ.
ಹಾ ಹಾ
ನೀವು ಎಂ ಆರ್ ಐ ಸ್ಕ್ಯಾನ್ ಅಥವಾ ಸಿ ಟಿ ಸ್ಕ್ಯಾನ್ ಮಾಡಿ ನೋಡಿದ್ರೆ ಅಲ್ಲಿ ಶ್ರಿಂಕೇಜ್ ಕಾಣಿಸುತ್ತೆ.
ಅಂದ್ರೆ ಕುಗ್ಗ್ ಹೋಗಿರುತ್ತೆ.
ಸೊ ಕುಗ್ ಹೋಗುತ್ತೆ, ಆ ಮೆದುಳಿನ ಸೈಜೇ ಕುಗ್ ಹೋಗ್ತಾ ಬರ್ತಾ ಇರುತ್ತೆ. ಸೊ ಅರವತ್ತು ವರ್ಷದ ಮೇಲೆ ಅಂದ್ರೆ ಹಂಗಾರೆ ಎಷ್ಟ್ ಜನಕ್ಕೆ ಇದು ಕಾಯಿಲೆ ಬರಬಹುದು ಅಂತ ಅಂದ್ರೆ ಏಳರಿಂದ ಎಂಟು ಪರ್ಸೆಂಟ್ ಜನ, ಅಂದ್ರೆ ನೂರ್ ಜನರಲ್ಲಿ ಏಳರಿಂದ ಎಂಟು.
ಹಾ ಹಾ
ನೋಡಿ ಎಷ್ಟು ದೊಡ್ಡ ಸಮಸ್ಯೆ ಇದು, ಬಹಳಷ್ಟು ಜನಕ್ಕೆ ಗೊತ್ತೇ ಇರಲ್ಲ. ಮೊನ್ನೆ ಒಬ್ರು ಬಂದು ಹೇಳ್ತಾ ಇದ್ರು, ಡಾಕ್ಟ್ರೇ ನಮ್ಮ ಮಾವ ತುಂಬಾ ಚೆನ್ನಾಗಿ ಎಲ್ಲಾ ಕೆಲಸ ಮಾಡ್ತಾ ಇದ್ರು, ಕಾಲೇಜ್ ಪ್ರೊಫೆಸರ್ ಇದ್ರು, ಈ ನಡುವೆ ಎಲ್ಲಾದ್ರೂ ಏನಾದ್ರು ಇಟ್ಟಿದ್ರೆ ಅದ್ ನಾನು ಎಲ್ಲಿಟ್ಟಿದ್ದೆ ನೆನಪಿಲ್ಲ, ಬೆಳಿಗ್ಗೆ ನಾನ್ ತಿಂಡಿ ಕೊಟ್ಟಿದ್ರೆ ನೀನ್ ನನಗ್ ತಿಂಡಿನೇ ಕೊಟ್ಟಿಲ್ಲ, ನೀನ್ ಮಾತ್ರ ತಿಂದ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ರು. ಮತ್ತೆ ದಾರಿ ಪಕ್ಕ ನಮ್ಮ ಮನೆಗೆ ಕರೆಕ್ಟ್ ಆಗಿ ಬರ್ತಾ ಇದ್ರು, ಕನ್ಫ್ಯೂಷನ್ ಆಗ್ಬಿಟ್ಟು ಅಡ್ರೆಸ್ ತೋರಿಸಿ ಹುಡ್ಕೊಂಬಂದ್ರು. ಜಿಯೋಗ್ರಾಫಿಕ್ ಡಿಸ್ಓರಿಯಂಟೇಶನ್ ಅಂತ ಹೇಳ್ತೀವಿ, ದಾರಿ ತಪ್ಪಿ ಬಿಟ್ಟು ಹೋಗೋದು, ಮತ್ತೆ ಹೊಸ ಕಲಿಕೆನಲ್ಲಿ ತೊಂದರೆ ಆಗೋದು.
ಹ್ಮ್
ಸೊ ಬೇಗ ಕಲ್ತ್ಕೊಂಡ್ಬಿಡ್ತಿದ್ರು ಶಾರ್ಪ್ ಆಗಿ, ಇವಾಗ ಅವ್ರಿಗೆ ಕಲಿಯಕ್ಕೆ ತೊಂದರೆ ಆಗ್ತಾ ಇದೆ. ಒಂದೊಂದ್ಸರಿ ಪದ ಬಳಕೆನಲ್ಲಿ ತೊಂದರೆ ಆಗೋದು, ಒಂಥರ ಇರಿಟೇಷನ್.
ಹ್ಮ್
ಸೊ ಇವೆಲ್ಲ ರೋಗ ಲಕ್ಷಣಗಳು ಇರ್ಬೋದು. ನೀವು ಹೇಳ್ದಂಗೆ ಓ ಅರವತ್ತು ವರ್ಷ ಆಯ್ತು ಇವ್ರಿಗೆ, ಅರವತ್ತೈದು ವರ್ಷ ಆಯ್ತು, ಇದೇನ್ ಮಾಮೂಲಿ ಮರುವಿನ ಕಾಯಿಲೆ ಅಂತ ಹೇಳಿ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಇನ್ನೂ ಒಂದು ಫ್ರಾಂಟೋ ಟೆಂಪರಲ್ ಡಿಮೆನ್ಷಿಯಾ ಒಂದ್ ಸ್ವಲ್ಪ ವಿಭಿನ್ನವಾಗಿರುತ್ತೆ ಅಲ್ಲಿ ಲಕ್ಷಣಗಳು, ಸ್ವಲ್ಪ ಜಾಸ್ತಿ ಮಾತಾಡೋ ಅಂತದ್ದು. ಮೊನ್ನೆ ಏನಾಯ್ತು, ಒಂದು ಆರ್ ತಿಂಗಳು ಮುಂಚೆ, ಸೊ ವಯಸ್ಸಾಗಿದೆ ಅವ್ರಿಗೆ, ಯಾರೋ ಒಬ್ರು ಲೇಡಿ ಹೋಗ್ತಿದ್ರು, ಅವ್ರ ಜೊತೆ ಮಾತಾಡ್ಸಕ್ ಹೋಗಿ ಏನೋ ಮುಟ್ಬಿಟ್ಟಿದ್ದಾರೆ ಅದು. ಸೊ ಡಿಸ್ಇನ್ಹಿಬಿಷನ್ ಅಂತ ಹೇಳ್ತೀವಿ ನಾವು, ಅವ್ರಿಗೆ ಆ ಇನ್ಹಿಬಿಷನ್ ಇರಲ್ಲ. ಆಮೇಲೆ ಎಲ್ಲ ಜನ ಎಲ್ಲ ಕೂಡಿ ಅವ್ರಿಗೆ ಆಲ್ಮೋಸ್ಟ್ ಹೊಡೆಯಕ್ಕೆ ಹೋಗ್ಬಿಟ್ಟಿದ್ರು. ಲಕ್ಕಿಲಿ ನಾನು ಅಲ್ಲಿ ಹೋದಾಗ ಇರಿ ಇವ್ರಿಗೆ ವಯಸ್ಸಾಗಿದೆ, ಪ್ರಾಯಶಃ ಇವ್ರಿಗೆ ಫ್ರಾಂಟೋ ಟೆಂಪರಲ್ ಡಿಮೆನ್ಷಿಯಾ ಇರೋ ತರ ಕಾಣಿಸುತ್ತೆ, ಇಲ್ಲಾಂದ್ರೆ ಈ ವಯಸ್ಸಲ್ಲಿ ಆ ತರ ಯಾರು ಮಾಡಕ್ ಹೋಗಲ್ಲ. ಈ ಪೊಲೀಸರಿಗೂ ಇದ್ರ ಬಗ್ಗೆ ತಿಳುವಳಿಕೆ ಇರ್ಬೇಕು, ಯಾಕಂದ್ರೆ ಯಾರೋ ಕಂಪ್ಲೇಂಟ್ ಮಾಡ್ಬಿಟ್ಟು ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಇವ್ರು ರೇಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಹಿಂಗೆಲ್ಲ ಕೂಡ ಕಂಪ್ಲೇಂಟ್ ಮಾಡುವಂತಹ ಚಾನ್ಸಸ್ ಇರುತ್ತೆ.
ಹಾ ಹಾ ಹ್ಮ್ ಹ್ಮ್
ಮತ್ತೆ ಅವ್ರಿಗೆ ಒಂದೊಂದ್ಸರಿ ಎಲ್ಲಾದ್ರೂ ಹೋದಾಗ ಕದ್ಕೊಂಡು ಬಂದ್ಬಿಡ್ಬಹುದು ಏನಾದ್ರೂ ಸಾಮಾನ್ ಕೂಡ.
ಹ್ಮ್ ಹ್ಮ್
ಹಂಗಂದ್ರೆ ಎಲ್ಲಾರ್ನು ಯಾರಿಗೂ ಏನು ಬಿಟ್ಟೇ ಬಿಡ್ಬೇಕಂದ್ರೆ ಹಾಗಲ್ಲ, ವಿಮರ್ಶೆ ಮಾಡಿ ನೋಡ್ಬೇಕು.
ಹಾ ಹಾ
ಅರವತ್ತು ಅರವತ್ತೈದು ವರ್ಷದ ಮೇಲೆ ಆಗಿದೆ, ಮರುವಿನ ತೊಂದರೆ ಶುರುವಾಗಿದೆ, ಪದ ಬಳಕೆಯಲ್ಲಿ ತೊಂದರೆ ಆಗ್ತಿದೆ, ಸ್ವಭಾವ ಚೇಂಜ್ ಆಗ್ತಾ ಇದೆ, ಓಡಾಡ್ಲಿಕ್ಕೆ ಕಷ್ಟ ಆಗ್ತಿದೆ, ದಾರಿ ತಪ್ಪು ಹೋಗ್ತಾ ಇದೆ, ಹಿಂಗೆಲ್ಲ ಆದಾಗ ಓ ಇದು ಡಿಮೆನ್ಷಿಯಾ ಕಾಯಿಲೆ ಇರಬಹುದು ಅಂತ ತಜ್ಞರ ಹತ್ರ ಕರ್ಕೊಂಬಂದು ತೋರಿಸ್ಬೇಕು.
ಡಾಕ್ಟರ್ ರಜನಿಯವರೇ, ನೀವು ಹೇಳಿದ್ದೆಲ್ಲ ಸರಿ. ಅರವತ್ತು ವರ್ಷ ಆಸುಪಾಸಿನಲ್ಲಿದ್ದವರಿಗೆ ಇದೆಲ್ಲ ಕಾಣುತ್ತೆ.
ಹ್ಮ್
ಆದ್ರೆ ಪಲ್ಲವಿಯವರೇ, ಇತ್ತೀಚೆಗೆ ಯುವ ಜನರಲ್ಲಿ ಕೂಡ ಈ ಮರುವಿನ ಕಾಯಿಲೆಯನ್ನ ಕಾಣ್ತಾ ಇದ್ದೇವೆ. I D card ಎಲ್ಲೋ ಇಟ್ಟು ಮರ್ತು ಬಿಡೋದು, ಕನ್ನಡಕ ಮರ್ತು ಬಿಡೋದು, ಎ ಟಿ ಎಂ ಕಾರ್ಡ್ ಪಿನ್ನೇ ಮರ್ತು ಬಿಡೋದು, ಇಲ್ಲ ಅಂತಂದ್ರೆ ಏನಾದ್ರೂ ಕೆಲಸ ಹೇಳಿದ್ರೆ ಅದು ಮರ್ತೇ ಹೋಗೋದು. ನೋಡಿ, ಅವರು ಆಫೀಸ್ ಕೆಲಸದಲ್ಲಿ ಬಹಳ ಚುರುಕಾಗಿರ್ತಾರೆ, ಎಲ್ಲರ ಹತ್ರನೂ ಭೇಷ್ ಅನಿಸ್ಕೊಂಡಿರ್ತಾರೆ. ಆದ್ರೆ ಇಂತಹ ಕೆಲಸಗಳನ್ನ ಮರ್ತು ಬಿಡ್ತಾರಲ್ಲ, ಇವ್ರಿಗೂ ಡಿಮೆನ್ಷಿಯಾ ಇದೆ ಅಂತ ಹೇಳ್ಬೋದು ಹಾಗಿದ್ರೆ?
ಖಂಡಿತ. ಬಟ್ ಅದಕ್ಕೆ ನಾವು ಮೇನ್ ಆಗಿ ಸ್ವಲ್ಪ ಲೈಫ್ ಸ್ಟೈಲ್ ನ ಬ್ಲೇಮ್ ಮಾಡಬೇಕು. ಮುಂಚೆ ತರ ನಾವು ಫೋನ್ ನಂಬರ್ ಜ್ಞಾಪಕ ಇಟ್ಕೊಳ್ಳೋದು, ಇಲ್ಲಾಂದ್ರೆ ಕ್ಯಾಲ್ಕುಲೇಷನ್ ದುಡ್ಡಿನ ವಿಚಾರದಲ್ಲಿ ಇವಾಗ ಗೂಗಲ್ ಪೇ, ಫೋನ್ ಪೇ ಅಂತ ಮಾಡ್ಬಿಟ್ರೆ ಒನ್ ಪಿನ್ ಹಾಕ್ಬಿಟ್ರೆ ಆಗೋಯ್ತು. ಬಟ್ ಲ್ಯಾನ್ಸೆಟ್ ಕಮಿಷನ್ ಅಂತ ಒಂದಿದೆ, ಅವರು ಹದಿನಾಲ್ಕು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ತಗೊಂಡ್ ಬಂದಿದ್ದಾರೆ. ಈ ರಿಸ್ಕ್ ಫ್ಯಾಕ್ಟರ್ ನ ಸ್ವಲ್ಪ ನಾವು ಮ್ಯಾನೇಜ್ ಮಾಡ್ಕೊಂಡ್ರೆ ಡಿಮೆನ್ಷಿಯಾ ಬರೋದಕ್ಕೆ ಅದನ್ನ ಸ್ವಲ್ಪ ಸ್ಲೋ ಮಾಡ್ಬಿಟ್ಟು ಅದನ್ನ ಪ್ರಿವೆಂಟು ಮಾಡ್ಬೋದು.
ಹಾ,
ಸೊ ಈ ರಿಸ್ಕ್ ಫ್ಯಾಕ್ಟರ್ಸ್ ಯಾವ ತರ ಅಂದ್ರೆ, ಒಂದು ಒಬೆಸಿಟಿ, ಅದಾದ್ಮೇಲೆ cholesterol level, B P level, diabetes ನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು. ಅದ್ರ ಜೊತೆಗೆ ಧೂಮ್ರಪಾನ ಅದನ್ನೆಲ್ಲ ಕಂಟ್ರೋಲ್ ಮಾಡ್ಬಿಟ್ಟು ಆಲ್ಕೋಹಾಲ್, ಡ್ರಗ್ಸ್ ಇಲ್ಲ ಸ್ಮೋಕಿಂಗ್ ಅದನ್ನು ಕಂಟ್ರೋಲ್ ಮಾಡಿ ಸ್ವಲ್ಪ ಆಕ್ಟಿವ್ ಆಗಿ ಇಟ್ಬಿಟ್ಟು ಸೋಷಿಯಲ್ ಇಂಟ್ರಾಕ್ಷನ್ ನಲ್ಲಿ ಇದ್ರೆ ಡಿಮೆನ್ಷಿಯಾ ಬರೋದಕ್ಕೆ ಕಂಟ್ರೋಲ್ ಆಗುತ್ತೆ.
ಅಂದ್ರೆ ನಮ್ಮ ಮೆದುಳನ್ನ ನಾವು ಉಪಯೋಗಿಸ್ತಾ ಇದ್ರೆ ಅದು ಬೇಗ ಹಾಳಾಗೋದಿಲ್ಲ ಅಂತಂತೀರ ಹಾಗಿದ್ರೆ?
ಖಂಡಿತ. ಇದರ ಜೊತೆಗೆ ಸ್ವಲ್ಪ ಪಜಲ್ ಆಕ್ಟಿವಿಟಿ, ಸುಡೋಕು, ಚೆಸ್ ಇಂತ ಬ್ರೈನ್ ಸ್ಟಿಮ್ಯುಲೇಟಿಂಗ್ ಆಕ್ಟಿವಿಟೀಸ್ ಮಾಡಿದ್ರೆ ಅದ್ರ ಬರೋ ಚಾನ್ಸಸ್ ಕಮ್ಮಿ ಆಗ್ಬಿಟ್ಟು ಆಕ್ಚುಲಿ ನಮ್ ಕಾಗ್ನಿಷನ್, ಅರಿವು ಅಂತ ಏನ್ ಹೇಳ್ತೀವಿ, ಅದು ಇಂಪ್ರೂವ್ ಆಗುತ್ತೆ.
ಅದಕ್ಕೆ ಬಹುಶಃ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು ಅನ್ಸುತ್ತೆ, ತಲೆ ಉಪಯೋಗಿಸು ಒಂದ್ ಸ್ವಲ್ಪ ಅಂತನ್ಬಿಟ್ಟು.
ಹೌದು
ಡಾಕ್ಟರ್ ರಜನಿ ಅವರೇ, ಸಾಮಾನ್ಯವಾಗಿ ಮರುವಿನ ಕಾಯಿಲೆ ಇದ್ದವರು ಬಾಲ್ಯದ ನೆನಪುಗಳನ್ನ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಇತ್ತೀಚಿನದು ಮರ್ತು ಬಿಡ್ತಾರೆ.
ಹೌದು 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 ಸೊ ಅದೇನಂದ್ರೆ ನೀವು ಮೆದುಳಿನ ಶೇಪ್ ಎಲ್ಲರೂ ನೋಡಿರ್ತೀರ, ಅದರ ಔಟರ್ ಭಾಗ ಕಾರ್ಟೆಕ್ಸ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಸ್ಪೇಸ್ ಇರುತ್ತೆ.
ಯಾಕೆ ಹೀಗಾಗತ್ತೆ ಹಾಗಿದ್ರೆ?
ಹಳೇ ನೆನಪುಗಳು ಬಂದು ಕಾರ್ಟೆಕ್ಸ್ ಅಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಸೊ ರೀಸೆಂಟ್ ಮೆಮರೀಸ್, ಈಗ ಬೆಳಿಗ್ಗೆ ಏನ್ ಮಾಡಿದೆ, ಒನ್ ಅವರ್ ಮುಂಚೆ ಏನ್ ಮಾಡಿದೆ, ಅದು ಬಂದು ನೀವು ಚಿಕ್ಕ ಏರಿಯಾ ಹಿಪೋಕ್ಯಾಂಪಸ್ ಆ ಜಾಗದಲ್ಲಿ ಇರುತ್ತೆ, ಆದ್ರಿಂದ ಅದು ಬೇಗ ಹೊರಟೋಗುತ್ತೆ. ಸೊ ಹಳೇದು ಮೇಡಮ್ ಇವ್ರು ಸುಮ್ನೆ ನಾಟಕ ಮಾಡ್ತಿದ್ದಾರೆ, ಹಳೇದೆಲ್ಲ ನೋಡಿ ನಮ್ಮ ಮನೆ ಎಲ್ಲ ನೆನಪಿದೆ ಇವ್ರಿಗೆ, ನಮ್ ತಂದೆದೆಲ್ಲ ಹೇಳ್ತಾರೆ, ಇವ್ರ ಮದ್ವೆ ಆಗಿರೋದೆಲ್ಲ ಗೊತ್ತಿರುತ್ತೆ, ಮತ್ತೆ ಚೈನ್ ಎಲ್ಲ ಏನಿತ್ತು ಏನಿಲ್ಲ, ಬಳೆ ಎರಡಿತ್ತು ಅದೆಲ್ಲ ನೆನಪಿದೆ, ಇದು ಮಾತ್ರ ಯಾಕೆ ಮರ್ತ್ ಹೋಗ್ಬಿಡುತ್ತೆ, I think ನಮ್ಮಮ್ಮ ನಾಟಕ ಮಾಡ್ತಿದ್ದಾರೆ, ಹಿಂಗೆಲ್ಲ ಹೇಳ್ತಾರೆ.
ಹಾ
ಸೊ ಹಾಗಾಗಿ ನೀವು ಕರೆಕ್ಟಾಗಿ ಹೇಳಿದ್ರಿ, ಹಳೇ ನೆನಪುಗಳು ಪಾಸ್ಟ್ ಮೆಮರೀಸ್ ಬಂದು ಬಹಳ ವರ್ಷ ಆದ್ಮೇಲೆ ನಾವೇನ್ ಹೇಳ್ತೀವಿ, ಈ ಡಿಮೆನ್ಷಿಯಾ ಹೇಗೆ ಪ್ರೋಗ್ರೆಸ್ ಆಗತ್ತೆ ಅಂತಂದ್ರೆ ಮೂರರಿಂದ ಹತ್ತು ವರ್ಷ ಅಷ್ಟು ದೊಡ್ಡ ರೇಂಜ್ ಇದೆ ಅದರಲ್ಲಿ.
ಹಾ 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 ಹಾ
ಸೊ ಆವಾಗ ಹಳೇ ನೆನಪುಗಳು ಬಹಳ ಲೇಟಾಗಿ ಹೋಗುತ್ತೆ. ಸೊ ಯಾವಾಗ ಇವರು ಮೇಡಮ್ ನನ್ನನ್ನೇ ಗುರ್ತಿಸ್ತಿಲ್ಲ, ಗಂಡನ್ ಗುರ್ತಿಸ್ತಿಲ್ಲ, ಹೆಂಡತಿನ ಗುರ್ತಿಸ್ತಿಲ್ಲ, ಮಕ್ಕಳನ್ನ ಗುರ್ತಿಸ್ತಿಲ್ಲ ಅಂದ್ರೆ ಆಲ್ಮೋಸ್ಟ್ ಜಾಸ್ತಿ ಅದು ಪ್ರೋಗ್ರೆಸ್ ಆಗಿದೆ ಅಂತ ತಿಳ್ಕೊಬೋದು.
ಅಂದ್ರೆ ಈ ಡಿಮೆನ್ಷಿಯಾ ಕಾಯಿಲೆ ಹೆಚ್ಚಾದಾಗ್ಲೇ ಇದನ್ನ ಗುರುತಿಸೋಕೆ ಸಾಧ್ಯ. ಹಾಗಾದ್ರೆ ನಿಮ್ಮ ಹತ್ರ ಯಾರಾದ್ರೂ ಕರ್ಕೊಂಬಂದ್ರೆ ತುಂಬಾ ಮರ್ತು ಹೋಗ್ತಾ ಇದ್ದಾರೆ ಇವರು ಅಂತಂದ್ರೆ, ನೀವು ಪರೀಕ್ಷೆ ಮಾಡಿದಾಗ ಅವ್ರು ಚೆನ್ನಾಗೇ ಇರ್ತಾರೆ, ಎಲ್ಲ ಹೇಳ್ತಾರೆ, ನೀವು ಹೇಗೆ ಅದನ್ನ ನೀವು ಖಚಿತಪಡಿಸ್ಕೊಳ್ತೀರಾ ಇವ್ರಿಗೆ ಡಿಮೆನ್ಷಿಯಾ ಕಾಯಿಲೆ ಇದೆ ಅಂತನ್ಬಿಟ್ಟು?
I think ಇದು ತುಂಬಾ ಇಂಪಾರ್ಟೆಂಟ್ ಕ್ವೆಶನ್, because ಎಲ್ಲರೂ ಬಂದಾಗ ಅವ್ರು ನಮ್ಮ ಮುಂದೆ ಶಾಂತವಾಗಿರ್ತಾರೆ, ಬಟ್ ಆಮೇಲೆ ಅವ್ರ ಮನೆಯವ್ರು ಹೇಳ್ತಾರೆ ಇಲ್ಲ ದಿನ ಹೊಡಿತಾರೆ, ದಿನ ಕೋಪ ಬರುತ್ತೆ ಅಂತ. ಇದಕ್ಕೆ ನಾವು ಫಸ್ಟ್ ಸ್ಟೆಪ್ ಮಾಡೋದು ಕಾಗ್ನಿಟಿವ್ ನ್ಯೂರಾಲಜಿಸ್ಟ್ಸ್ ಕಡೆಯಿಂದ ಫಸ್ಟ್ ನಾವು ಹಿಸ್ಟ್ರಿ ಟೇಕಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಆ ಕಾಯಿಲೆ ಯಾವಾಗಿಂದ ಶುರು ಆಯ್ತು, ಅವ್ರು ಹೆಂಗೆಂಗೆ ನಿಧಾನಕ್ಕೆ ಅದು ಪ್ರೋಗ್ರೆಸಿವ್ ಆಯ್ತು ಅಂತ ನಾವು ಕಂಡು ಹಿಡಿದ್ಬಿಟ್ಟು ಅದಾದ್ಮೇಲೆ ನಮ್ ಸೈಕಾಲಜಿಸ್ಟ್ ಟೀಮ್ ಒಂದ್ ಕಾಗ್ನಿಟಿವ್ ಅಸೆಸ್ಮೆಂಟ್ ಮಾಡ್ತೀವಿ. ಇದರಿಂದ ನಮ್ಗೆ ಅರಿವಿನಲ್ಲಿ ಬೇರೆ ಬೇರೆ ತರ, ಫಾರ್ ಎಕ್ಸಾಂಪಲ್ ಗಮನ, ಜ್ಞಾಪಕ ಶಕ್ತಿ ಅಂತದೆಲ್ಲ ಕಂಡು ಹಿಡಿದ್ಬಿಟ್ಟು ಯಾವ ತರ ಡಿಮೆನ್ಷಿಯಾ ಇರಬಹುದು ಅಂತ ಕಂಡು ಹಿಡಿತೀವಿ. ಇದ್ರ ಜೊತೆಗೆ ಇಮೇಜಿಂಗ್ ಅದನ್ನೆಲ್ಲ ಸೇರ್ಸಿದ್ರೆ ಆಮೇಲೆ ಡಾಕ್ಟರ್ಸು, ಸೈಕಾಲಜಿಸ್ಟ್, ನಮ್ ಫುಲ್ ಟೀಮ್ ಎಲ್ಲ ಕಂಡು ಹಿಡಿತೀವಿ that okay, ಇದು ಫ್ರಾಂಟೋ ಟೆಂಪರಲ್ ಡಿಮೆನ್ಷಿಯಾ ಆಗಬಹುದು ಅಂತ. I think ಆ ಅಸೆಸ್ಮೆಂಟ್ ಸ್ವಲ್ಪ ಲಾಂಗ್ ಪ್ರೋಸೆಸ್, ಬಟ್ ಅದರಿಂದಾನೇ ನಮಗೆ ಕರೆಕ್ಟ್ ಆಗಿ ಡಿಮೆನ್ಷಿಯಾ ಇದೆ ಅಂತ ಕಂಡು ಹಿಡಿಯೋ ಚಾನ್ಸಸ್ ಇರುತ್ತೆ.
ಅಂದ್ರೆ ನಿಮಗೆ ತಕ್ಷಣಕ್ಕೆ ಇದು ಡಿಮೆನ್ಷಿಯಾ ಅಂತ ನೀವು ನಿರ್ಧಾರಕ್ಕೆ ಬರೋದಿಲ್ಲ, ಸಾಕಷ್ಟು ಪರೀಕ್ಷೆಗಳನ್ನ ಮಾಡ್ತೀರಾ ಹಾಗಿದ್ರೆ?
ಇಲ್ಲ, ಕರೆಕ್ಟ್. ಆ ಪರೀಕ್ಷೆಯಿಂದಾನೇ ನಮ್ಗೆ ಗೊತ್ತಾಗುತ್ತೆ. ಅಂಡ್ ಒಂದ್ ಒಂದ್ ಸತಿ ಅದು ಮಧ್ಯ ಚೇಂಜ್ ಆಗ್ತಾನೂ ಇರುತ್ತೆ, because ಆ ಕಾಯಿಲೆ ಒಂದ್ ಒಂದ್ ಸಿಂಪ್ಟಮ್ ಬರುತ್ತೆ, ಒಂದ್ ಒಂದ್ ಸಿಂಪ್ಟಮ್ ಅವಾಗ ಕಾಣಲ್ಲ. ಇದಕ್ಕೆ ನಾವು ಅಡ್ಮಿಷನ್ ಮಾಡಿದಾಗ ಅವರನ್ನ ಒಂದ್ ಮೂರ್ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ನೋಡಿದಾಗ ನಮಗೂ ಸ್ವಲ್ಪ ಅಶೂರೆನ್ಸ್ ಸಿಗುತ್ತೆ, ಓಕೆ ಇದು ಆ ತರ ಡಿಮೆನ್ಷಿಯಾ ಅಲ್ಲ, ಈ ತರ ಡಿಮೆನ್ಷಿಯಾ.
ಹಾಗಾದ್ರೆ ಇದನ್ನ ಕಂಡುಹಿಡಿಯೋದು ಬಹಳ ಕಷ್ಟ ಹಾಗಿದ್ರೆ.
ಖಂಡಿತ. ಅದಕ್ಕೆ ಒಳ್ಳೆ ಕಾಗ್ನಿಟಿವ್ ನ್ಯೂರಾಲಜಿಸ್ಟ್ಸ್ ಜೊತೆ ಮಲ್ಟಿ ಡಿಸಿಪ್ಲಿನರಿ ಟೀಮ್ ಅಂತ ಇಟ್ಕೊಂಡು ಕೆಲಸ ಮಾಡಿದ್ರೆ ಅವಾಗ್ಲೇ ಸರಿಯಾಗಿ ಕಂಡು ಹಿಡಿಬಹುದು.
ಡಾಕ್ಟರ್ ರಜನಿ ಅವರೇ, ನಿಮ್ಮ ಇಷ್ಟು ವರ್ಷದ ಅನುಭವದಲ್ಲಿ ಹೇಳುವುದಾದರೆ ಡಿಮೆನ್ಷಿಯಾ ಕಾಯಿಲೆ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿನಾ ಗಂಡು ಮಕ್ಕಳಲ್ಲಿ ಜಾಸ್ತಿನಾ?
ಇಬ್ಬರಲ್ಲೂ ಬರಬಹುದು, ಮೇಲ್ಸ್ ಅಲ್ಲಿ ಜಾಸ್ತಿ ಬರಬಹುದು. ಹಾಗಾಗಿ ಬಲವಾದ ಕಾರಣಗಳು ಏನೂ ಇಲ್ಲ.
ಇದಕ್ಕೇನಾದ್ರೂ ಬಲವಾದ ಕಾರಣ ಇದೆಯಾ?
ಆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮೇಲೆ ಹೋಗುತ್ತೆ. ಈ ಹಲವಾರು ವಿಚಾರಗಳು ಹೇಳಿದ್ರು, ಆಕ್ಟಿವ್ ಆಗಿರ್ಬೇಕು, ಸೋಷಿಯಲ್ ಕನೆಕ್ಟಿವಿಟಿ ಇರಬೇಕು, ಬಿ ಪಿ ಶುಗರ್ ಇದ್ರೆ ಸರಿಯಾದ ಒಂದು ಚಿಕಿತ್ಸೆ ತಗೋಬೇಕು, ಅದನ್ನ ಮಧ್ಯೆ ಬಿಡಬಾರ್ದು. ಆಲ್ಕೋಹಾಲ್, ತುಂಬಾ ಜನ ಮದ್ಯ, ಮಾದಕ ವಸ್ತು, ಮೋಜು ಮಸ್ತಿ ತುಂಬಾ ಚಿಕ್ಕ ಹುಡುಗರಿಂದ ಶುರುವಾಗ್ತಿದೆ, ಅದೆಲ್ಲದ್ರಿಂದ ದೂರ ಇರಬೇಕು.
ಆ ಹಾ,
ಮತ್ತೆ ಡಿಪ್ರೆಷನ್ ಕಾಯಿಲೆ ಇತ್ತು ಅಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು. ಸೊ ಇವೆಲ್ಲಾನು ಕಾಪಾಡ್ಕೊಂಡು ಹೋಗುವಂಥದ್ದು. ಸೊ ಬಟ್ ಹೆಂಗಸರಲ್ಲಿ ಗಂಡಸರಲ್ಲಿ ಇಬ್ಬರಲ್ಲೂ ಬರಬಹುದು, ಅದನ್ನ ನೆನಪಲ್ಲಿ ಇಟ್ಕೋಬೇಕು.
ಇದು ಮಕ್ಕಳಲ್ಲಿ ಬರುವ ಸಾಧ್ಯತೆ ಇಲ್ಲವೇ ಇಲ್ವಾ ಹಾಗಿದ್ರೆ?
ಮಕ್ಕಳಲ್ಲಿ ಡಿಮೆನ್ಷಿಯಾ ಕಾಯಿಲೆ ಬರೋದಿಲ್ಲ,
ಈಗ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಇದನ್ನ ಜಾಸ್ತಿ ನೋಡ್ತೀವಿ. ಏನೋ ಕೆಲಸ ಮಾಡ್ತಾ ಇರ್ತಾರೆ, ಫ್ರಿಡ್ಜ್ ತೆಗಿತಾರೆ, ಯಾತಕ್ ತೆಗ್ದೆ ಅಂತ ಮರ್ತೋಗುತ್ತೆ ನನಗೆ, ಮತ್ತೆ ವಾಪಸ್ ಬಂದ್ಬಿಡ್ತಾರೆ. ಆ ಮತ್ ಕೆಲವು ಸಲ ಹೇಳೋದುಂಟು, ಅದೇ ಜಾಗಕ್ಕೆ ಹೋಗು ನೆನಪಾಗುತ್ತೆ ನಿನಗೆ ಅಂತನ್ಬಿಟ್ಟು. ಇದನ್ನು ನಾವು ಕಾಯಿಲೆಯ ಒಂದು ಲಕ್ಷಣ ಅಂತ ಹೇಳ್ಬಹುದಾ ಪಲ್ಲವಿಯವರೇ?
ಖಂಡಿತ ಇಲ್ಲ. ಏನೋ ಬೇರೆ ಬಗ್ಗೆ ಯೋಚನೆ ಮಾಡ್ಬಿಟ್ಟು ಫ್ರಿಡ್ಜ್ ಹತ್ರ ಹೋಗಿರ್ತಾರೆ ಅಂತ. ಬಟ್ ತುಂಬಾ ಇಂಪಾರ್ಟೆಂಟ್ ಏನು ಅಂದ್ರೆ, ಇದು ಪದೇ ಪದೇ ಆದ್ರೆ, ಇಲ್ಲಾಂದ್ರೆ ಬೇರೆ ಬೇರೆ ತರ ವಸ್ತುಗಾದ್ರೆ, ಫಾರ್ ಎಕ್ಸಾಂಪಲ್ ಮೊಬೈಲ್ ಇವಾಗ ತಾನೇ ಇಟ್ಟಿರ್ತೀರಾ, ಇನ್ ಎರಡ್ ನಿಮಿಷ ಆದ್ಮೇಲೆ ಎಲ್ಲಿದೆ ಅಂತ ಮರ್ತೋಗ್ತೀರಾ, ಅವಾಗ ನೀವು ಡಾಕ್ಟರ್ ಹತ್ರ ಹೋದ್ರೆ ನಿಮ್ಗೂ ಆ ಒಂಥರ ಕನ್ಫರ್ಮೇಶನ್ ಸಿಗುತ್ತೆ ಅಂಡ್ ನಿಮ್ಗೂ ಒಂಥರ ಆ ಟೆನ್ಷನ್, ಆತಂಕ ಎಲ್ಲ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದ್ ಏನಂದ್ರೆ, ಅಕಸ್ಮಾತ್ ಫ್ಯಾಮಿಲಿಲಿ ಯಾರಾದ್ರೂ ಡಿಮೆನ್ಷಿಯಾ ಇದ್ರೆ ಅವ್ರಿಗೆ ಇಲ್ಲ ಮಕ್ಳಿಗೆ ಮೊಮ್ಮಕ್ಳಿಗೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಹೋ,
ಅದಕ್ಕಾಗಿ ಅವ್ರಿಗೆ ಗುರ್ತಿಡಿದ್ರೆ that okay ನಮ್ ತಾತಂಗೆ ಈ ತರ ಡಿಮೆನ್ಷಿಯಾ ಇದೆ ಅಂತ ಗೊತ್ತಾದ್ರೆ ನಾವು ಅದರ ಪ್ರಕಾರ ಕಾಗ್ನಿಟಿವ್ ಸ್ಟಿಮ್ಯುಲೇಷನ್ ಮಾಡ್ಬೋದು. ಸ್ವಲ್ಪ ಹೆಚ್ಚಿಗೆ ಪ್ರಿಕಾಷನ್ಸ್ ತಗೊಂಡ್ಬಿಟ್ಟು, ಆಯ್ತು ಇವಾಗ ನಾನು ಆಲ್ಕೋಹಾಲ್ ಕನ್ಸಂಪ್ಷನ್ ಅಷ್ಟ್ ಮಾಡಲ್ಲ, ನಾನು ಸ್ಟ್ರೆಸ್ ಲೆವೆಲ್ಸ್ ಕಮ್ಮಿ ಇಟ್ಕೋತೀನಿ, ಅದನ್ನೆಲ್ಲ ನೋಡ್ಕೊಂಡ್ರೆ ಅವ್ರಿಗೆ ಡಿಮೆನ್ಷಿಯಾ ಬರೋ ಚಾನ್ಸಸ್ ಕಮ್ಮಿ ಆಗ್ತಾ ಹೋಗುತ್ತೆ.
ಹಾಗಾದ್ರೆ ಈ ಡಿಮೆನ್ಷಿಯಾ ಕಾಯಿಲೆ ವಂಶ ಪಾರಂಪರ್ಯವಾಗಿ ಬರುವ ಸಾಧ್ಯತೆ ಇದೆ ಹಾಗಿದ್ರೆ?
ಬರೋ ಸಾಧ್ಯತೆ ಇದೆ. ಅದನ್ನ ತಿಳ್ಕೊಂಡು ನೀವು ಮುಂಚೆಯಿಂದನೇ ಪ್ರಿವೆಂಟಿವ್ ಮೆಷರ್ಸ್ ಅದನ್ನ ಕಾನ್ಶಿಯಸ್ ಆಗಿ ಫಾಲೋ ಮಾಡ್ಕೊಂತ ಹೋದ್ರೆ ಅದು ಬರೋ ಚಾನ್ಸಸ್ ಕಡಿಮೆ ಆಗತ್ತೆ.
ಹ್ಮ್ ಹ್ಮ್
ಅದು ಪಾಸಿಟಿವ್ ಸೈಡ್ ನೋಡ್ಬೇಕು. ಆಮೇಲೆ ಟ್ರೀಟಬಲ್ ಡಿಮೆನ್ಷಿಯಾಸು ಇದೆ.
ಹಾಗಾದ್ರೆ ಈ ಡಿ
ಇವಾಗ ಬಿ ಟ್ವೆಲ್ ಡಿಫಿಷಿಯನ್ಸಿ ಇರಬಹುದು. ಅದಕ್ಕೇನೆ ಎಲ್ಲಾ ಮರುವೂನು ಭಯ ಪಟ್ಕೊಂಡು ಡಿಮೆನ್ಷಿಯಾ ಅನ್ಕೊಳ್ಳೋದು ಬೇಡ, ಅಥವಾ ಎಲ್ಲಾ ಮರುವೂನು ಇದೇನ್ ಪರವಾಗಿಲ್ಲ ವಯಸ್ಸಾಗಿದೆ ಏನು ತೊಂದರೆ ಇಲ್ಲ ಅಂತ ಬಿಡುವಂತದ್ದು ಅಲ್ಲ. ರೋಗ ಲಕ್ಷಣಗಳು ಸುಮಾರು ಹೇಳಿದ್ವಿ, ಮರುವು ಆಗುತ್ತೆ, ರೀಸೆಂಟ್ ಮೆಮೊರಿನಲ್ಲಿ ಪ್ರಾಬ್ಲಮ್ ಆಗುತ್ತೆ, ದಾರಿ ಹುಡ್ಕಕ್ ತೊಂದರೆ ಆಗುತ್ತೆ. ಇವೆಲ್ಲ ಆದಾಗ ವೈದ್ಯರ ಹತ್ರ ಹತ್ತಿರದ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸ್ಕೊಳ್ಳೋದು, ಅಸೆಸ್ಮೆಂಟ್ ಮಾಡಿಸ್ಕೊಳ್ಳೋದ್ರಲ್ಲಿ ನಿಮ್ಗೆ ಇದು ಟ್ರೀಟ್ ಮಾಡುವಂತಹ ಡಿಮೆನ್ಷಿಯಾನ ಟ್ರೀಟ್ಮೆಂಟ್ ಆಗೋದಿಲ್ವಾ, ಅಥವಾ ಯಾವ ತರಹದ ಬೇರೆ ತರಹದ ಚಿಕಿತ್ಸೆ ಬೇಕಾ, ದೀರ್ಘಕಾಲದ ಚಿಕಿತ್ಸೆ ಬೇಕಾ, ಇಲ್ಲ ಸ್ವಲ್ಪ ದಿನದ ಚಿಕಿತ್ಸೆ ಸಾಕಾ, ಇವೆಲ್ಲವೂ ಗೊತ್ತಾಗತ್ತೆ.
ಅಂದ್ರೆ ಡಿಮೆನ್ಷಿಯಾಗೆ ಚಿಕಿತ್ಸೆ ಇದೆ, ಇದನ್ನ ಗುಣಪಡಿಸಬಹುದು.
ಡಿಮೆನ್ಷಿಯಾಗೆ ಹಲವಾರು ತರಹದ ಚಿಕಿತ್ಸೆ ಇದೆ, ಬೇರೆ ಬೇರೆ ತರಹದ ಔಷಧಿಗಳಿದೆ.
ಡಿಮೆನ್ಷಿಯಾ ಬಂದಿದೆ ಅಂತಂದ್ರೆ ಮನೆಯಲ್ಲಿರೋರು ಯಾರು ಗಾಬರಿ ಆಗೋದು ಬೇಡ. ಇದಕ್ಕೆ ಸರಿಯಾದ ಸಮಯದಲ್ಲಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸಿದ್ರೆ ಇದನ್ನ ಕಡಿಮೆ ಮಾಡಬಹುದು ಅಥವಾ ಸಂಪೂರ್ಣ ಗುಣವಾಗಲೂಬಹುದು.
ಹೌದು. ಹ್ಮ್
ನಾವು
ಟ್ರೀಟಬಲ್ ಡಿಮೆನ್ಷಿಯಾಸ್ ಇದ್ರೆ ಗುಣ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈಗ ನಿಮ್ಮ ಮಾತುಗಳನ್ನ ಕೇಳಿದಂತಹ ನಮ್ಮ ಕೇಳುಗರು ಏನಿರಬಹುದು ಇದಕ್ಕೆ ಚಿಕಿತ್ಸೆ, ನಮ್ಮನೇಲೂ ಈ ತರದ ಇದೆಯಲ್ಲ ನಮ್ಮ ಹಿರಿಯರಿಗೆ ಒಂದು ಲಕ್ಷಣಗಳು ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ನಮ್ಮ ಸ್ಟುಡಿಯೋ ಗಡಿಯಾರ ಹೇಳ್ತಾ ಇದೆ, ಮುಂದಿನ ವಾರಕ್ಕೆ ಈ ವಿಷಯವನ್ನ ನಾವು ಚರ್ಚೆ ಮಾಡೋಣ ಅಂತ.
ಹ್ಮ್
ಹಾಗಾಗಿ ಮುಂದಿನ ನಮ್ಮ ಕಭಿ ಸರಣಿಯಲ್ಲಿ ಡಿಮೆನ್ಷಿಯಾಗೆ ಏನೆಲ್ಲ ಚಿಕಿತ್ಸೆ ಇದೆ, ಏನೆಲ್ಲ ಪರಿಹಾರ ಇದೆ ಅನ್ನೋದನ್ನ ಚರ್ಚೆ ಮಾಡೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇಬ್ಬರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮುಂದಿನ ಕಭಿ ಸರಣಿಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ನಮಸ್ಕಾರ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪಲ್ಲವಿ ನಾಗರಾಜ್ ಶಾಸ್ತ್ರಿ, ನರರೋಗ ಶಾಸ್ತ್ರಜ್ಞರು, ನಿಮ್ಹಾನ್ಸ್, ಬೆಂಗಳೂರು. ಇವರೊಂದಿಗೆ ಎಂಎಸ್ ಅನುಪಮ.
ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ ಕಭಿ ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.